ಅದೆಷ್ಟೇ ವರ್ಷಗಳು ಕಳೆದ್ರು, ಅದೆಷ್ಟೇ ಯುದ್ಧಗಳು ಕಳೆದ್ರು ಕೂಡ, ಅದೆಷ್ಟೇ ಸಮಯ ಕಳೆದ್ರು ಕೂಡ ಈ ಒಂದು ಹೀನ ಕೃತ್ಯವನ್ನು ಯಾರು ಕೂಡ ಮರೀಲಿಕ್ಕಿಲ್ಲ. ಅದಕ್ಕೊಂದು ಸರಿಯಾದ ರೀತಿಯಲ್ಲಿ ನಮ್ಮ ಭಾರತದ ಪ್ರಧಾನಮಂತ್ರಿಯವರಾದ ನರೇಂದ್ರ ಮೋದಿಜಿಯವರೊಂದು ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ತುಂಬ ದಿನಗಳಿಂದ ಕಾಯ್ತಾ ಇದ್ದೆವು, ಯಾವಾಗ ಅಟ್ಯಾಕ್ ಮಾಡ್ತಾರೆ, ಏನು ನೆಕ್ಸ್ಟ್ ಅಪ್ಡೇಟ್, ಕೆಲವೊಂದು ಕಂಡೀಷನ್ ಹಾಕಿ ಸುಮ್ಮನೆ ಬಿಟ್ಟು ಬಿಡ್ತಾರಾ, ಈ ಮಾನವ ಸಮಾಜ ಒಂದು ಕ್ಷಮಿಸೋದಕ್ಕೆ ಸಾಧ್ಯನಿಲ್ಲದಂಥ ಒಂದು ಹೀನ ಕೃತ್ಯವನ್ನು ಉಗ್ರರು ಮಾಡಿದ್ದಾರೆ. ಇಂಥ ವಿಚಾರಕ್ಕೆ ಒಂದು ತಕ್ಕ ಉತ್ತರ ಕೊಟ್ಟೆ ಕೊಡ್ತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಹತ್ತು ಹದಿನೈದು ದಿನ ಆಗ್ತಾ ಬಂತು, ಈಗೊಂದು ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಭಾರತ ಪಾಕಿಸ್ತಾನ ಯುದ್ಧ ಮತ್ತೆ ಈಗ ಸ್ಟಾರ್ಟ್ ಆಗಿದೆ ಈ ಒಂದು ಹೀನ ಕೃತ್ಯದಿಂದ. ಸುಮಾರು ಸಲ ಏಟಿಗೆ ಎದಿರೇಟು ಕೊಟ್ಟು ಭಾರತ ಸುಮ್ಮನಿತ್ತು, ಯುದ್ಧ ಮಾಡೋದು ಬೇಡ ಅಂತ ಹೇಳಿ. ರಷ್ಯಾ ಉಕ್ರೇನ್ ಯುದ್ಧದ ಸಮಯದಲ್ಲೂ ಕೂಡ, ಇಸ್ರೇಲ್ ಪ್ಯಾಲೆಸ್ತೀನ್ ಯುದ್ಧದ ಸಮಯದಲ್ಲಿ ಕೂಡ ಭಾರತ ಯುದ್ಧಕ್ಕೆ ಇಂಟ್ರೆಸ್ಟ್ ತೋರಿಸಲಿಲ್ಲ. ಆದರೆ ಈ ಕುತಂತ್ರಿ ಪಾಕಿಸ್ತಾನ ತನ್ನ ಬುದ್ಧಿಯನ್ನು ತೋರಿಸಿಯೇ ಬಿಡ್ತು ಕೊನೆಗೂ ಕೂಡ. ಆ ಪಾಕಿಸ್ತಾನ ಎಷ್ಟು ಹೀನ ಮನಸ್ಥಿತಿ ಅವರು ಅಂತ ಅವರು ತಮ್ಮ ಬುದ್ಧಿಯನ್ನು ತೋರಿಸಿಯೇ ಬಿಟ್ರು. ಅವರು ಇಷ್ಟೊಂದು ಹೀನ ಕೃತ್ಯ ಮಾಡುವಾಗ ಭಾರತ ಇನ್ನೂ ಸುಮ್ಮನೆ ಇದ್ರೆ ಆಗ್ಲಿಕ್ಕಿಲ್ಲ. ಎಲ್ಲಿಯವರೆಗೆ ಅವರ ಅಧರ್ಮವನ್ನು ತೋರಿಸ್ಬೇಕು ಅಲ್ಲಿಯವರೆಗೆ ಅಧರ್ಮವನ್ನು ತೋರಿಸಿ ಆಗಿದೆ. ಇನ್ನು ಏನಿಲ್ಲ, ಇನ್ನು ಕಂಪ್ಲೀಟ್ ಪುಡಿ ಪುಡಿ ಮಾಡೋದು ಒಂದೇ ಬಾಕಿ. ಇನ್ನೊಂದು ನಮಗೆ ಭಾರತೀಯರಿಗೆ ಖುಷಿಯಾದಂಥ ಒಂದು ಇನ್ನೊಂದು ವಿಷಯ ಅಂತ ಹೇಳಿದರೆ, ಈ ಆಪರೇಷನ್ಗೆ Operation sindoor ಅಂತ ಹೆಸರಿಟ್ಟದ್ದು. ಈ ಸಿಂಧೂರ ಅಂದ್ರೆ ಕುಂಕುಮ ಅರಶಿನ. ಯುದ್ಧ ಇನ್ನು ಪ್ರಾರಂಭ, ಪಿಕ್ಚರ್ ಅಭಿ ಬಾಕಿ ಹೇ ಬಾಯ್ ಅಂತ ಹೇಳುವ ರೀತಿಯಲ್ಲಿ ಇನ್ನು ದೊಡ್ಡ ಯುದ್ಧ ನಡೀಲಿಕ್ಕುಂಟು. ಮೂರನೇ ಮಹಾಯುದ್ಧಕ್ಕೆ ಇದು ಕಾರಣ ಆಗ್ತದ ಇಲ್ವಾ ಗೊತ್ತಿಲ್ಲ. ಇನ್ನು ಈ ಕುತಂತ್ರಿ ಪಾಕಿಸ್ತಾನದ ಜೊತೆ ಯಾರೆಲ್ಲ ಕೈ ಜೋಡಿಸ್ತಾರೆ ಕುತಂತ್ರಿಗಳು ಅಂತ ಗೊತ್ತಿಲ್ಲ, ನೋಡ್ಬೇಕಷ್ಟೇ. ಆದರೆ ಭಾರತದ ಜೊತೆ ಬಲಿಷ್ಠವಾಗಿರುವಂಥ ಬೇರೆ ಬೇರೆ ದೇಶಗಳು ಕೂಡ ಕೈ ಜೋಡಿಸಿವೆ. ಇದು ನ್ಯಾಯ ಮತ್ತು ಅನ್ಯಾಯ, ಇದು ಧರ್ಮ ಮತ್ತು ಅಧರ್ಮದ ಒಂದು ಮಹಾಯುದ್ಧ. ಜೈ ನರೇಂದ್ರ ಮೋದಿಜಿ ಮತ್ತು ಅವರ ಜೊತೆಗೆ ಇರುವಂಥ ಎಲ್ಲರಿಗೂ, ಸೇನೆಯವರಿಗೂ ಕೂಡ ಜೈ ಹಿಂದ್ ಅಂತ ಹೇಳಿಕೊಂಡು ಮುಂದೆ ನೋಡುವ ಸ್ನೇಹಿತರೆ ಏನೆಲ್ಲ ಆಗ್ತದೆ ಅಂತ. ನಾವು ಕೂಡ ನಮ್ಮ ಜಾಗ್ರತೆಯಲ್ಲಿ ಇರಬೇಕು. ಇನ್ನು ಉಗ್ರರು ಎಲ್ಲಿಂದೆಲ್ಲ ಅಟ್ಯಾಕ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಯಾವ ಸಂದರ್ಭದಲ್ಲಿ. ಇನ್ನು ಯುದ್ಧ ಪ್ರಾರಂಭವಾಯ್ತಷ್ಟೇ, ಇನ್ನು ಯುದ್ಧದ ತೀವ್ರತೆ ಎಷ್ಟುಂಟು ಹೇಗೆ ಅಂತ ಗೊತ್ತಿಲ್ಲ, ಎಲ್ಲಿಂದೆಲ್ಲ ಅಟ್ಯಾಕ್ ಮಾಡ್ತಾರೆ ಅಂತ. ಚೀನಾದವರು ಅವರ ಕುತಂತ್ರ ಬುದ್ಧಿ ತೋರಿಸಿ ಶ್ರೀಲಂಕಾದಿಂದ ಅಟ್ಯಾಕ್ ಮಾಡುವಂಥ ಚಾನ್ಸಸ್ ಉಂಟಾ ಗೊತ್ತಿಲ್ಲ, ಅದು ಇರ್ಲಿಕ್ಕಿಲ್ಲ ಅಂತ ಅನಿಸ್ತದೆ, ಮತ್ತೆ ಗೊತ್ತಿಲ್ಲ. ಇನ್ನು ಯುದ್ಧ ಸ್ಟಾರ್ಟ್ ಆಯ್ತಷ್ಟೇ, ಯುದ್ಧದ ತೀವ್ರತೆಯನ್ನು ಇನ್ನು ನೋಡ್ಬೇಕಷ್ಟೇ. ಇವತ್ತು ಬೆಳಿಗ್ಗೆ ಪಾಕಿಸ್ತಾನದವರು ನಿದ್ದೆಯಿಂದ ಎದ್ದು ತಲೆ ಕೆಟ್ಟವರಾಗೆ ಭಾರತದ ಮೇಲೆ ಅಟ್ಯಾಕ್ ಮಾಡಿ ಸುಮಾರು ಜನರನ್ನು ಸಾಯಿಸಿದ್ದಾರೆ. ಕೆಲವೊಂದು ಮನೆಗಳಿಗೂ ಕೂಡ ಬೆಂಕಿಯನ್ನು ಇಟ್ಟಿದ್ದಾರೆ. ಇದರ ತೀವ್ರತೆ ಎಷ್ಟುಂಟು ಅಂತ ಅವರಿಗೆ ಇನ್ನೂ ಕೂಡ ಇದರ ಅಂದಾಜಿಲ್ಲ. ಮೊನ್ನೆ ಪಹಲ್ಗಾಮಲ್ಲಿ ಅಟ್ಯಾಕ್ ಮಾಡಿದ್ದಲ್ಲದೆ ಇವತ್ತು ಪುನಃ ಭಾರತೀಯರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಇದರೆಲ್ಲ ಒಂದು ತೀವ್ರತೆ ಎಷ್ಟುಂಟು ಅಂತ ಪಾಕಿಸ್ತಾನದವರಿಗೆ ಗೊತ್ತಿಲ್ಲ. ಇನ್ನುಂಟು ಪಾಕಿಸ್ತಾನದ ಉಗ್ರರಿಗೆ ಮಾರಿ ಹಬ್ಬ, ಮಾಡಿದುಣ್ಣು ಮಾರಾಯ ಅಂತ ಇದಕ್ಕೆ ಹೇಳೋದು. ಮಾಡಬಾರ್ದನ್ನು ಮಾಡಿದರೆ ಆಗಬಾರದೆಲ್ಲ ಆಗ್ತದೆ ಅಂತ ಇದಕ್ಕೆ ಹೇಳೋದು. ಆ ಮೊನ್ನೆ ಅಟ್ಯಾಕ್ ಮಾಡಿದಿರಲ್ವ, ಅದರಲ್ಲಿ ತೀರಿಕೊಂಡಂತಹ ಆ ಪ್ರತಿಯೊಬ್ಬ ಭಾರತೀಯನ ಮನೆಯವರ ಅವರ ಕಣ್ಣೀರ ಶಾಪ ನಿಮ್ಮನ್ನು ಯಾರನ್ನು ಬಿಡುವುದಿಲ್ಲ. ನಿನ್ನ ಧರ್ಮ ಯಾವುದು ಅಂತ ಕೇಳಿ ಚಡ್ಡಿಯನ್ನು ಜಾರಿಸಿ ಅಲ್ಲಿ ಧರ್ಮವನ್ನು ಹುಡುಕಿ ತಲೆಗೆ ಗುಂಡಿಟ್ಟು ಕೊಂದಂತಹ ಈ ಒಂದು ಹೀನ ಸಂಸ್ಕೃತಿ ಈ ಯುದ್ಧದಲ್ಲೇ ಕೊನೆ ಆಗಬೇಕು. ಪ್ರತಿಯೊಬ್ಬರು ಕೂಡ ಹುಟ್ಟುವಾಗ ಒಂದೇ ರೀತಿ ಇರ್ತಾರೆ. ಗಂಡು ಹೆಣ್ಣು ಪ್ರತಿಯೊಂದು ಜಾತಿಯಲ್ಲಿ ಕೂಡ ಒಂದೇ ರೀತಿ ಹುಟ್ಟುವುದು. ಹಿಂದೂ ಯಾವ ರೀತಿ ಹುಟ್ಟುತ್ತಾನೆ ಅದೇ ರೀತಿ ಹುಟ್ಟುವುದು. ಹುಟ್ಟಿದ ನಂತರ ಅವರವರ ಜಾತಿ ಧರ್ಮಕ್ಕೆ ಅನುಗುಣವಾಗಿ ಅವರವರ ಅದನ್ನು ಅವರವರ ಸಂಸ್ಕೃತಿಯನ್ನು ಪಾಲಿಸಿಕೊಂಡು ಹೋಗುವಂಥದ್ದು. ಆ ಉಗ್ರರು ಕೂಡ ಹುಟ್ಟಿದ್ದು ಒಬ್ಬ ಹಿಂದೂ ಹೇಗೆ ಹುಟ್ಟುತ್ತಾನೋ ಅದೇ ರೀತಿಯಲ್ಲಿ ಹುಟ್ಟಿದ್ದು, ಏನು ವ್ಯತ್ಯಾಸ ಇಲ್ಲ. ಆ ಉಗ್ರನಿಗೆ ಏನು ಗೊತ್ತು ಅವನಿಗೆ?